ಸುತ್ತೂರ ಸಮಾಚಾರಕ್ಕೆ ಸ್ವಾಗತ. ನಾನ್ ರಂಜಿನಿ. ರೈತ ವಿರೋಧಿ ಮಸೂದೆಗಳನ್ನ ಜಾರಿಗೆ ತಂದಿರುವ ಕೇಂದ್ರ ಸರ್ಕಾರದ ವಿರುದ್ಧ ಅಖಿಲ ಭಾರತ ಕಿಸಾನ್ ಸಂಘರ್ಷ ಸಮನ್ವಯ ಸಮಿತಿಯು ಭಾರತ್ ಬಂದ್ಗೆ ಕರೆ ನೀಡಿತ್ತು. ಈ ನಿಟ್ಟಿನಲ್ಲಿ ಭಾರತ್ ಬಂದ್ಗೆ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗಿದ್ದು, ರೈತ ಸಂಘಟನೆಗಳು ರೈತ ವಿರೋಧಿ ಮಸೂದೆಗಳ ವಿರುದ್ಧ ಧ್ವನಿ ಎತ್ತಿವೆ. ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ನಗರದ ಹನುಮಂತಪ್ಪ ವೃತ್ತದಲ್ಲಿ ಬಿಎಸ್ಪಿ, ಸಿಪಿಐಎಂಎಲ್ ಕಾರ್ಯಕರ್ತರು ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮೂಡುಗೆರೆಯಲ್ಲಿಯೂ ಮೆರವಣಿಗೆ ಮುಖಾಂತರ ಭಾರತ್ ಬಂದ್ಗೆ ಬೆಂಬಲ ನೀಡಿದ್ದು, ಬಂದ್ನ ಉದ್ದೇಶವನ್ನ ಸಾರ್ವಜನಿಕರಿಗೆ ತಿಳಿಸಿದ್ದಾರೆ. ಪುತ್ತೂರಿನಲ್ಲಿ ಸಮಾನ ವಯಸ್ಕ ಒಕ್ಕೂಟ ದಕ್ಷಿಣ ಕನ್ನಡ ಜಿಲ್ಲೆ ವತಿಯಿಂದ ಧರಣಿ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಚಿಕ್ಕಬಳ್ಳಾಪುರ ಜಿಲ್ಲೆಯ ಗುಡಿಬಂಡೆಯಲ್ಲೂ ಕೂಡ ರೈತ ಸಂಘಟನೆಗಳು ಭಾರತ್ ಬಂದ್ಗೆ ಬೆಂಬಲ ಸೂಚಿಸಿದ್ದು, ರೈತ ಸಂಘಟನೆ, ಸಿಪಿಐಎಂ, ಹಸಿರು ಸೇನೆ, ಡಿಎಸ್ಎಸ್, ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ಸೇರಿದಂತೆ ಹಲವಾರು ಸಂಘ ಸಂಸ್ಥೆ ರಸ್ತೆ ತಡೆ ಹಿಡಿದು ಶಾಂತಿಯುತವಾಗಿ ಪ್ರತಿಭಟನೆ ನಡೆಸಿವೆ. ಒಟ್ಟಾರೆಯಾಗಿ ಇಂದಿನ ಭಾರತ್ ಬಂದ್ಗೆ ರಾಜ್ಯದಲ್ಲಿ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಮಲೆನಾಡಿನ ಜನರು ಕಸ್ತೂರಿ ರಂಗನ್ ವರದಿಯನ್ನ ವಿರೋಧಿಸಿ ಈಗಾಗಲೇ ಬೇರೆ ಬೇರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಚುನಾವಣಾ ಬಹಿಷ್ಕಾರದ ತೀರ್ಮಾನ ಕೈಗೊಂಡಿದ್ದಾರೆ. ಈ ನಿಟ್ಟಿನಲ್ಲಿ ಇಂದು ಮೂಡಿಗೆರೆ ತಾಲೂಕಿನ ಊರುಬಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಸ್ಥರು ಚುನಾವಣೆ ಬಹಿಷ್ಕಾರಕ್ಕೆ ತೀರ್ಮಾನ ಕೈಗೊಂಡಿದ್ದಾರೆ.
ಇದ್ದೇವೆ. ನಾವು ಎಲ್ಲಿಂದಲೋ ಬಂದು ಇಲ್ಲಿ ಇಲ್ಲಿಯ ಪರಿಸರವನ್ನ ನಾಶ ಮಾಡಿದವರಲ್ಲ. ನಾವು ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ಇಲ್ಲಿಯ ಪರಿಸರವನ್ನ ಬೆಳೆಸಿ ಉಳಿಸಿದಂತ ಜನ. ಆ ಕಾರಣದಿಂದ ಈ ವರದಿ ಅನ್ಯಾಯದ್ದಾಗಿದೆ. ಇದಕ್ಕೆ ನ್ಯಾಯಾಂಗ ಸಹಿತ ಏನು ಗಡುವು ಕೊಟ್ಟಿದೆ, ಅದು ಅತ್ಯಂತ ತಪ್ಪು ನಿರ್ಧಾರ ಆಗಿದೆ. ಈ ಬಗ್ಗೆ ನಮ್ಮ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರಗಳು ಮತ್ತು ಎಲ್ಲ ರಾಜಕೀಯ ಪಕ್ಷಗಳ ಮುಖಂಡರುಗಳು ನಮ್ಮ ಒಂದು ಏನು ಕೋರಿಕೆ ಇದೆ, ನಾವು ಇಲ್ಲಿ ಉಳಿಬೇಕು, ನಮ್ಮ ಅಭಿವೃದ್ಧಿ ಆಗಬೇಕು. ಏನು ನಮ್ಮ ಹಿಡುವಳಿ ಜಮೀನು ಏನಿದೆ ಅದರ ತಂಟೆಗೆ ನೀವು ಯಾರು ಬರಬೇಡಿ. ನಿಮ್ದು ಅರಣ್ಯ ಏನಿದೆ ಅದನ್ನ ನೀವು ಅದನ್ನ ಬೆಳೆಸೋದ್ರ ಬಗ್ಗೆ ಆಗ್ಲಿ, ಅದನ್ನ ಉಳಿಸೋದ್ರಾಗ್ಲಿ, ಪ್ರಾಣಿ ಸಂತತಿಯನ್ನು ಉಳಿಸೋದ್ರ ಬಗ್ಗೆ ಆಗ್ಲಿ, ಅಲ್ಲಿ ಇರ್ತಕ್ಕಂಥ ಎಲ್ಲ ಸಮಸ್ತ ಜೀವಚ್ಛಯಗಳ ಅಭಿವೃದ್ಧಿಗೆ ನೀವು ಏನ್ ಬೇಕಾದ್ರೂ ಮಾಡಿ. ಆದ್ರೆ ನಮ್ಮ ಹಿಡುವಳಿ ಜಾಗದಲ್ಲಿ ನಾವೇನ್ ಮಾಡ್ತೀವಿ ಅನ್ನೋದನ್ನ ಮರಗಸಿ ಮಾಡ್ತೀವ, ಏಲಕ್ಕಿ ಬೆಳಿತೀವ, ಕಾಫಿ ಬೆಳಿತೀವ, ಶುಂಠಿ ಬೆಳಿತೀವ, ಅದನ್ನ ನಿರ್ಧರಿಸ್ತಕ್ಕಂಥ ಹಕ್ಕು ನಮ್ಮ ರೈತರದ್ದೇ ಹೊರತು ನ್ಯಾಯಾಂಗದ್ದು ಅಥವಾ ಸರ್ಕಾರದ್ದು ಅಥವಾ ಕಸ್ತೂರಿ ರಂಗಂದಲ್ಲ. ಯಾಕಂದ್ರೆ ಪೂರ್ವ ಪೂರ್ವಜರಿಂದ ಬಂದಿರತಕ್ಕಂಥ ನಮ್ಗೆ ಒಂದು ಆಸ್ತಿ ಅಂತ ಅವ್ರು ಅದನ್ನ ಮಾಡಿಟ್ಟಿದ್ದಾರೆ. ಅದನ್ನ ಕಸುಬು ಹೋಯ್ತು, ಅದು ಆಸ್ತಿನೂ ಹೌದು ನಮ್ಗೆ. ಅದರಿಂದ ಅಲ್ಲಿ ನಾವು ನಿರ್ಧರಿಸಬೇಕೇ ಹೊರತು ಕಸ್ತೂರಿ ರಂಗನ್ ನಿರ್ಧರಿಸಿದ್ರೆ ಆ ಆಸ್ತಿ ನಮ್ದಲ್ಲ, ಕಸ್ತೂರಿ ರಂಗಂದು ಅಂತ ಅನ್ಕೋಬೇಕಾಗ್ತದೆ. ಅದರಿಂದ ಆ ಆಸ್ತಿ ನಮ್ದೇ, ಇಲ್ಲಿ ನಾವು ಬದುಕಲಿಕ್ಕಿದ್ದೇವೆ, ನಾವೇ ಬದುಕ್ತೀವಿ. ನಿಮ್ಮ ಹಸ್ತಕ್ಷೇಪ ನ್ಯಾಯಾಂಗದ್ದಾಗ್ಲಿ ಕಸ್ತೂರಿ ರಂಗಂದಾಗ್ಲಿ ಇಲ್ಲಿ ಬೇಡ ಅಂತಕ್ಕಂಥದ್ದು ನಮ್ಮ ನಿಲುವು. ಮತ್ತೆ ಗ್ರಾಮ ಪಂಚಾಯತಿ ಚುನಾವಣೆಗೆ ಸಂಬಂಧಪಟ್ಟಂತೆ ಇಲ್ಲಿ ಅನೇಕ ಅಭ್ಯರ್ಥಿಗಳಾಗ್ತಕ್ಕಂಥ ಆಕಾಂಕ್ಷೆ ಹೊಂದಿದ್ದರು. ಎಲ್ಲ ರಾಜಕೀಯ ಪಕ್ಷಗಳ ಮುಖಂಡರು ಬಂದಿದ್ದೀವಿ. ನಾವೆಲ್ಲರೂ ಈ ವಿಚಾರ ಭಿಕ್ಷೆ ಬೇಡುವಂತ ಮಾಡ.
ದೇಶವ್ಯಾಪ್ತಿ ಭೂ ಸುಧಾರಣಾ ತಿದ್ದುಪಡಿ ಕಾಯ್ದೆ ವಿರೋಧಿಸಿ ರೈತರಿಂದ ಪ್ರತಿಭಟನೆ ನಡೆಯುತ್ತಿರುವ ಬೆನ್ನಲ್ಲೇ ವಿಧಾನಸಭೆಯಲ್ಲಿ ಭೂ ಸುಧಾರಣಾ ತಿದ್ದುಪಡಿ ಕಾಯ್ದೆ ವಿಧೇಯಕ ಅಂಗೀಕಾರಗೊಂಡಿದೆ. ಚಳಿಗಾಲದ ಅಧಿವೇಶನ ನಡೆಯುತ್ತಿದ್ದು, ಅಧಿವೇಶನದಲ್ಲಿ ರೈತ ವಿರೋಧಿ ಭೂ ಸುಧಾರಣಾ ತಿದ್ದುಪಡಿ ಕಾಯ್ದೆ ಅಂಗೀಕಾರಗೊಂಡಿದ್ದು, ಮಸೂದೆ ಅಂಗೀಕಾರ ಕುರಿತಂತೆ ಇಂದು ಮತಕ್ಕೆ ಹಾಕಲಾಗಿತ್ತು. ಈ ಕಾಯ್ದೆ ಅಂಗೀಕಾರಕ್ಕೆ ಬಿಜೆಪಿಗೆ ಜೆಡಿಎಸ್ ಬೆಂಬಲದೊಂದಿಗೆ ಮೂವತ್ತೇಳು ಮತಗಳು ಕಾಯ್ದೆ ಅಂಗೀಕಾರದ ಪರವಾಗಿ ಚಲಾವಣೆಗೊಂಡವು. ಕಾಯ್ದೆಯ ವಿರುದ್ಧವಾಗಿ ಇಪ್ಪತ್ತೊಂದು ಮತಗಳ ಚಲಾವಣೆಗೊಂಡಿದ್ದವು. ಈ ಮೂಲಕ ಕರ್ನಾಟಕ ಭೂ ಸುಧಾರಣಾ ತಿದ್ದುಪಡಿ ಮಸೂದೆ ಮೂವತ್ತೇಳು ಮತಗಳೊಂದಿಗೆ ವಿಧಾನ ಪರಿಷತ್ನಲ್ಲಿ ಅಂಗೀಕರಿಸಲ್ಪಟ್ಟಿದೆ. ಸುದ್ದಿ ಮುಂದುವರಿಯುತ್ತೆ ಒಂದು ಬ್ರೇಕ್ನ ನಂತರ.
ಪ್ರವಾಸಿಗರ ನೆಚ್ಚಿನ ತಾಣ ಕಾಫಿ ನಾಡಿನ ನಡುವಲ್ಲಿರುವ ಕಳಸಾದಲ್ಲಿ ಆರಂಭವಾಗಿದೆ ನೈನ್ ಇಲೆವೆನ್ ರೆಸ್ಟೋರೆಂಟ್ ಮತ್ತು ಮಲ್ನಾಡ್ ಪ್ಯಾಲೇಸ್ ಕಂಫರ್ಟ್. ಸುಸಜ್ಜಿತವಾದ ಡಿಲಕ್ಸ್ ಕೊಠಡಿಗಳು, ಮನೋರಂಜನೆಗಾಗಿ indoor games, V I P lounge, fire camp ಹಾಗೂ ವಿಶೇಷ ಸಮಾರಂಭಗಳಿಗಾಗಿ ಮಿನಿ ಪಾರ್ಟಿ ಹಾಲ್ ನಮ್ಮಲ್ಲಿ ಲಭ್ಯವಿದ್ದು, dry fruits, hot chips, ice cream, ತಂಪು ಪಾನೀಯ, ಚೈನೀಸ್ ಹಾಗೂ ಅರೇಬಿಕ್ ಖಾದ್ಯಗಳ ರುಚಿಯನ್ನು ಸವಿಯಲು ಇಂದೇ ಭೇಟಿ ಕೊಡಿ ನೈನ್ ಇಲೆವೆನ್ ರೆಸ್ಟೋರೆಂಟ್ ಮತ್ತು Malnad Palace Comfort, near Venkataramana Temple, Horanadu Road, Kalasa, Chikkamagaluru. ದೂರವಾಣಿ ಸಂಖ್ಯೆ nine seven four zero five zero five double nine zero, six three six two five one nine two five zero. Ashirvada Comforts Boarding and Lodging. ನಮ್ಮಲ್ಲಿ ಎಸಿ ಹಾಗೂ ನಾನ್ ಎಸಿ ರೂಮ್ಗಳು, ಡಿಲಕ್ಸ್ ಎಸಿ ರೂಮ್ಗಳು, ಸ್ಯೂಟ್ ರೂಮ್ಸ್ ಲಭ್ಯವಿದೆ. ನಮ್ಮ ಸಾಗರ್ ರೆಸ್ಟೋರೆಂಟ್ ಮತ್ತು ಶ್ರೀನಿವಾಸ್ ರೆಸ್ಟೋರೆಂಟ್ಗೆ ಭೇಟಿ ನೀಡಲು ಮರೆಯದಿರಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ B V Ravi Rai, Ashirvada Comforts Boarding and Lodging, Kalasa. ದೂರವಾಣಿ ಸಂಖ್ಯೆ nine double four double eight nine double zero zero nine. New Srinivasa Electronics. ನಮ್ಮಲ್ಲಿ Vivo, Samsung, M I, Oppo, Nokia ಸೇರಿದಂತೆ ಎಲ್ಲ ಮಾದರಿಯ ಮೊಬೈಲ್ಗಳು ಲಭ್ಯವಿದ್ದು, ಎಲ್ಲ ತರಹದ ಮೊಬೈಲ್ ಮತ್ತು ಕಂಪ್ಯೂಟರ್ ಸಾಲ ಸೌಲಭ್ಯ ದೊರಕುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ನ್ಯೂ ಶ್ರೀನಿವಾಸ ಎಲೆಕ್ಟ್ರಾನಿಕ್ಸ್, ಕಳಸ. ದೂರವಾಣಿ ಸಂಖ್ಯೆ nine double four nine six five one two six seven.
ಬ್ರೇಕ್ನ ನಂತರ ಸುತ್ತೂರ ಸಮಾಚಾರಕ್ಕೆ ಸ್ವಾಗತ. ಗ್ರಾಮ ಪಂಚಾಯಿತಿ ಚುನಾವಣೆ ಹಿನ್ನೆಲೆಯಲ್ಲಿ ಡಿಸೆಂಬರ್ ಹದಿನೈದಕ್ಕೆ ಮುಕ್ತಾಯಗೊಳ್ಳಬೇಕಾಗಿದ್ದ ಅಧಿವೇಶನವನ್ನ ಡಿಸೆಂಬರ್ ಹತ್ತಕ್ಕೆ ಮುಕ್ತಾಯಗೊಳಿಸಲು ಕಲಾಪ ಸಮಿತಿ ಸಭೆಯಲ್ಲಿ ಸರ್ಕಾರ ನಿರ್ಧಾರ ಕೈಗೊಂಡಿದೆ. ಹೈಕೋರ್ಟ್ ಆದೇಶದಂತೆ ರಾಜ್ಯದಲ್ಲಿ ಎರಡು ಹಂತದಲ್ಲಿ ಗ್ರಾಮ ಪಂಚಾಯಿತಿ ಚುನಾವಣೆ ನಡೆಯಲಿದ್ದು, ಕಲಾಪ ಸಮಿತಿ ಸಭೆಯಲ್ಲಿ ಡಿಸೆಂಬರ್ ಹದಿನೈದರವರೆಗೆ ನಿರ್ಧರಿಸಲಾಗಿದ್ದ ರಾಜ್ಯದ ಉಭಯ ಸದನಗಳ ಕಲಾಪವನ್ನ ಡಿಸೆಂಬರ್ ಹತ್ತರ ಗುರುವಾರದಂದು ಮುಕ್ತಾಯಗೊಳಿಸಲು ತೀರ್ಮಾನ ಕೈಗೊಳ್ಳಲಾಗಿದ್ದು, ಡಿಸೆಂಬರ್ ಹತ್ತಕ್ಕೆ ರಾಜ್ಯದ ವಿಧಾನಮಂಡಲ ಅಧಿವೇಶನ ಮುಕ್ತಾಯಗೊಳ್ಳಲಿದೆ. ಇಂದು ನಡೆದ ಭಾರತ್ ಬಂದ್ ಬೆನ್ನಲ್ಲೇ ನಾಳೆ ಕರ್ನಾಟಕದಲ್ಲಿ ರೈತ ವಿರೋಧಿ ಮಸೂದೆಗಳನ್ನು ವಿರೋಧಿಸಿ ವಿಧಾನಸೌಧಕ್ಕೆ ರೈತರು ಮುತ್ತಿಗೆ ಹಾಕಲು ನಿರ್ಧರಿಸಿದ್ದಾರೆಂದು ರೈತ ಸಂಘದ ಕೋಡಿಹಳ್ಳಿ ಚಂದ್ರಶೇಖರ್ ತಿಳಿಸಿದ್ದಾರೆ. ಈ ಕುರಿತು ಮಾಹಿತಿ ನೀಡಿರುವ ಕೋಡಿಹಳ್ಳಿ ಚಂದ್ರಶೇಖರ್, ನಾಳೆಯಿಂದ ನಮ್ಮ ರೈತರ ಹೋರಾಟ ಮತ್ತಷ್ಟು ಚುರುಕುಗೊಳ್ಳಲಿದ್ದು, ನಾಳೆಯೂ ನಮ್ಮ ಪ್ರತಿಭಟನೆ ಮುಂದುವರಿಯಲಿದೆ. ಕೇಂದ್ರ ಸರ್ಕಾರದ ರೈತ ವಿರೋಧಿ ಮಸೂದೆಗಳನ್ನು ವಾಪಸ್ ಪಡೆಯುವಂತೆ ಹೋರಾಟ ನಡೆಯುತ್ತಿದ್ದು, ನಾಳೆ ವಿಧಾನಸೌಧ ಮುತ್ತಿಗೆಗೆ ನಿರ್ಧಾರ ಕೈಗೊಳ್ಳಲಾಗಿದ್ದು, ಈ ಮುತ್ತಿಗೆಗೆ ಹತ್ತು ಸಾವಿರಕ್ಕೂ ಹೆಚ್ಚು ರೈತರು ಭಾಗವಹಿಸಲಿದ್ದಾರೆ. ಈ ಮೂಲಕ ರೈತ ವಿರೋಧಿ ಮಸೂದೆಗಳ ವಿರುದ್ಧ ತೀವ್ರವಾಗಿ ಪ್ರತಿಭಟನೆ ನಡೆಸಲಾಗುವುದೆಂದು ತಿಳಿಸಿದ್ದಾರೆ. ಬಂಗಾಳಕೊಲ್ಲಿಯಲ್ಲಿ ವಾಯುಭಾರ ಕುಸಿತದಿಂದಾಗಿ ತಮಿಳುನಾಡಿನಲ್ಲಿ ಉಂಟಾದ ಚಂಡಮಾರುತದಿಂದ ಈಗಾಗಲೇ ತಮಿಳುನಾಡು ತತ್ತರಿಸಿದೆ. ಈ ಚಂಡಮಾರುತದಿಂದಾಗಿ ಕರ್ನಾಟಕದ ಹಲವು ಜಿಲ್ಲೆಗಳಲ್ಲಿ ಮಳೆಯಾಗುವ ಸಾಧ್ಯತೆ ಇದೆ ಎಂದು ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ. ಕರಾವಳಿ ಜಿಲ್ಲೆಗಳಾದ ಉಡುಪಿ, ದಕ್ಷಿಣ ಕನ್ನಡ, ಬೆಂಗಳೂರು, ಚಾಮರಾಜನಗರ, ಶಿವಮೊಗ್ಗ, ಚಿಕ್ಕಬಳ್ಳಾಪುರ, ಚಿಕ್ಕಮಗಳೂರು, ಹಾಸನ, ದಾವಣಗೆರೆ, ಕೋಲಾರ, ಕೊಡಗು, ಮಂಡ್ಯ, ಮೈಸೂರು, ತುಮಕೂರು, ರಾಮನಗರ, ಚಿತ್ರದುರ್ಗ ಜಿಲ್ಲೆಗಳಲ್ಲಿ ಡಿಸೆಂಬರ್ ಹನ್ನೆರಡರವರೆಗೂ ಮಳೆಯಾಗಲಿದೆ ಎಂದು ಹವಾಮಾನ ಇಲಾಖೆ ತಿಳಿಸಿದೆ. ಇದಿಷ್ಟು ಈ ಹೊತ್ತಿನ ಸುದ್ದಿ. ಇನ್ನಷ್ಟು ಮತ್ತಷ್ಟು ಸುದ್ದಿಗಳಿಗಾಗಿ ಕಾಯ್ತಾ ಇರಿ, ನೋಡ್ತಾ ಇರಿ JAI TV.